ಎಲ್ಲದಕ್ಕೂ ಏಜೆಂಟ್ಸ್ ಬಿಟ್ಟಿದ್ದಾರೆ. ಈ ಜಿಲ್ಲೆಯಲ್ಲಿ ಏನಾಗಿದೆ, ಮಂತ್ರಿಗಳು ಅವರ ಇಲಾಖೆಯಲ್ಲಿ ಏಜೆಂಟ್ಸ್ ಇದ್ದಾರೆ. ಈ ಜಿಲ್ಲೆಯಲ್ಲಿ ಒಂದೊಂದು ಇಲಾಖೆಗೆ ಒಂದೊಂದು ಏಜೆಂಟ್ ಇದ್ದಾರೆ. ಅವ್ರ ಸಂಬಂಧದವರು, ಅವ್ರ ಬಾಮೈದಂದರು, ಅವ್ರ ತಮ್ಮಂದರು, ಅವ್ರ ಅಣ್ಣಂದರು, ಎಲ್ಲ ಪ್ರತಿನಿಧಿಗಳು, ಅವ್ರ ಮಕ್ಕಳು. ಒಂದು ರಿಜಿಸ್ಟರ್ ಆದರೆ ಹೊರಗಡೆ ಬರೋ ಅಷ್ಟೊತ್ತಿಗೆ ಇಂಥದ್ದು ರಿಜಿಸ್ಟರ್ ಆಗಿದೆ. ಒಂದು ಜಮೀನು ಕನ್ವರ್ಷನ್ ಆಗೋ ಅಷ್ಟೊತ್ತಿಗೆ ಕನ್ವರ್ಷನ್ ಹಂಗಾಗ್ತಾ ಇದೆ, ಇದಕ್ಕೆ ಎಷ್ಟು ಫಿಕ್ಸ್ ಮಾಡಬೇಕು, ಇದೆಲ್ಲ ಜಗತ್ ಜಾಹೀರಾಗಿದೆ ರೀ. ಇದೇನು ನಾನೇನು ನಾನು ಹೇಳಿದ್ರೆ ಗೊತ್ತಾಗೋದಂತಲ್ಲ. ಪ್ರತಿ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಗುತ್ತಿಗೆದಾರರು ಈ ಜಿಲ್ಲೆಯವರು ಯಾರು ಮಾಡೋಕ್ಕೆ ತಯಾರಿಲ್ಲ. ಈಗ ಈ ಎಮ್ ಎಲ್ ಎಗಳಿಗೆ ಕೊಡೋಷ್ಟು ಹಣ ಎಲ್ಲಿಂದ ತರ್ತಾರೆ ಅವ್ರು? ಪಾಪ ಅಷ್ಟು ಹಣ ಅವ್ರ ಹತ್ರ ಕೇಳ್ತಾ ಇದ್ದಾರೆ, ಪರ್ಸೆಂಟೇಜ್ ಎಲ್ಲಿಂದ ತಂದು ಕೊಡ್ತಾರೆ? ಎಲ್ಲದಕ್ಕೂ ಫಿಕ್ಸ್ ಮಾಡಿಬಿಟ್ಟವ್ರು. ಒಬ್ಬ ಅಧಿಕಾರಿ ಈ ಜಿಲ್ಲೆಯಲ್ಲಿ ಬರಬೇಕು ಅಂತಂದರೆ ಅವನು ಎಷ್ಟು ಕೊಟ್ಟಿದ್ದಾನೆ ಅಂತ ಕೇಳಿ. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಬಿ ಜೆ ಪಿ ಸರ್ಕಾರ ನಮ್ಮ ಆಡಳಿತದಲ್ಲಿ ಒಬ್ಬ ಅಧಿಕಾರಿ ಹಣ ಕೊಟ್ಟು ಬಂದಿರೋದು ಹೇಳಿ, ನಾವು ರಾಜಕಾರಣದಲ್ಲಿ ನಾವು ನಿವೃತ್ತಿ ಆಗ್ತೀನಿ ನಾನು ನಮ್ಮ ಜೀವನದಲ್ಲಿ.
ಇನ್ನೊಂದು ಸರ್,
ಅಂಥ ಅಧಿಕಾರಿಗಳ ಹತ್ರ ನಿಮ್ಗೆ ಯಾವ ನೈತಿಕತೆ ಇರುತ್ತೆ ನೀವು ಕೆಲಸ ತಗೊಳಕ್ಕೆ? ತಗೊಳಕ್ಕಾಗುತ್ತಾ ನೀವು ಅಧಿಕಾರಿಗಳ ಹತ್ರ ಕೆಲಸ ತಗೊಳಕ್ಕಾಗುತ್ತಾ? ಪೋಸ್ಟಿಂಗ್ ದುಡ್ಡು, ಪ್ರಮೋಷನ್ ದುಡ್ಡು, ಈ ರೀತಿಯಲ್ಲಿ ಇವರು ಆಡಳಿತ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾರೆ.
ಇನ್ನೊಂದು ಸರ್, ಪೊಲೀಸ್ ಸ್ಟೇಷನ್ ಹತ್ರ ಹೋದರೆ ಪ್ರಕರಣ.
ಬಹುಶಃ ಆ ರೀತಿ ಸಂಸ್ಕೃತಿ ಇದ್ದಿರ್ತಂಥದ್ದು ಹಿಂದಿನ ಅವಧಿಯಲ್ಲಿ. ಕಂಪನಿಗಳನ್ನು ಮಾಡಿಕೊಂಡು ಜಿಲ್ಲೆಯಲ್ಲಿ ಪ್ಯಾಕೇಜು ಗುತ್ತಿಗೆಗಳನ್ನು ಸ್ವಂತ ಕಂಪನಿಗಳಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು ಅವರು. ಯಾರನ್ನೂ ಯಾರೂ ನೇಮಿಸಿಲ್ಲ. ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಅಧಿಕಾರಿಗಳು ಯಾರಿದ್ದಾರೆ ಇವತ್ತು ಅವರನ್ನು ಕೇಳಬೇಕು. ಹಿಂದೆ ಯಾವ ರೀತಿ ವ್ಯವಸ್ಥೆ ಇತ್ತು, chikkaballapura ಉತ್ಸವಕ್ಕೆ ಯಾರ ಹತ್ರ ಎಷ್ಟು ವಸೂಲಿ ಆಯಿತು, ಶಿವೋತ್ಸವಕ್ಕೆ ಎಷ್ಟು ವಸೂಲಿ ಆಯಿತು, ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳಿಗೆ ಯಾರ್ಯಾರಿಂದ ಎಲ್ಲೆಲ್ಲಿ ಯಾವ್ಯಾವ ಪೊಲೀಸ್ ಸ್ಟೇಷನ್ನಿಂದ ಎಲ್ಲೆಲ್ಲಿ ವಸೂಲಿ ಆಯಿತು, ಯಾವ್ಯಾವ ಗುತ್ತಿಗೆ ಕಾಮಗಾರಿಗಳಿಗೆ ಎಲ್ಲೆಲ್ಲಿ ವಸೂಲಿ ಆಯಿತು, ಬಹುಶಃ ಎಲ್ಲ ಮಾಹಿತಿ ಅವರಿಗೆ ಇದೆ. ಈ ಕಾಮಾಲಿ ರೋಗ ಬಂದವರಿಗೆ ಒಂದು ರೀತಿ ಇಡೀ ಪ್ರಪಂಚನೇ ಒಂದು ರೀತಿ ಏನೋ ಏನು ಬಣ್ಣ ಅದು, ಹಳದಿ ಬಣ್ಣ, ಹಳದಿ ಬಣ್ಣ, ಎಲ್ಲೋ ಯೆಲ್ಲೋ ಕಲರ್, ಹಳದಿ ಬಣ್ಣ ಇದ್ದಂಗೆ ಬಹುಶಃ ಆ ಭ್ರಮೆಯಲ್ಲಿ ಅವರು ಇದ್ದಾರೆ.
ಹಳದಿ ಬಣ್ಣ.
ಬಹುಶಃ ನನಗೆ ಏನೋ ಅನಿಸುತ್ತೆ, ಸಂಸದರಾಗಿ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಅವರಿಗೆ ತೃಪ್ತಿ ತಂದಿಲ್ಲ. ಅವರಿಗೆ ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ನನ್ನ ಹಿಡಿತ ಹೋಯ್ತು, ನನಗೆ ಬರ್ತಾ ಇದ್ದಂಥ ವರಮಾನ ಹೊಟ್ಟೋಯ್ತು, ಇದು ಯಾಕೆ ಈ ರೀತಿ ಆಯಿತು ಅಂತಕ್ಕಂಥದ್ದು. ಯಾಕೆಂದರೆ ಯಾವುದು ಮುಚ್ಚಿಡ್ತಕ್ಕಂಥ ಪರಿಸ್ಥಿತಿ ಇಲ್ಲಿಲ್ಲ. ನನ್ನ ಕಾರ್ಯವೈಖರಿ ಒಂದು ವರ್ಷ ಎಂಟು ತಿಂಗಳಕ್ಕಿಂತ ಮೇಲೆ ನನ್ನ ಕಾರ್ಯವೈಖರಿ ತಾವು ಹತ್ತಿರದಿಂದ ಗಮನಿಸಿದ್ದೀರ. ಎಲ್ಲಿ ಯಾವ ರೀತಿ ನಾನು ನಡ್ಕೊಂಡಿದ್ದೇನೆ, ಯಾವ ರೀತಿ ನಡೆ ಇದೆ, ಆ ರೀತಿ ಪ್ರೌರ ಸಂಸ್ಕೃತಿ ಆ ಥರ ಇದರಲ್ಲಿ ನಾನು ಪಾಲ್ಗೊಂಡಿದ್ದೀನ ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಅವರಿಗೆ ಇಲ್ಲ ಮಾನಸಿಕವಾಗಿ ಅಸ್ವಸ್ಥರಾಗಿರಬೇಕು, ಇಲ್ಲ ದಿಲ್ಲಿಯಲ್ಲಿ ಅವರ ನಿರೀಕ್ಷೆ ಮಟ್ಟಕ್ಕೆ ಅವರಿಗೆ ಅಲ್ಲಿ ಕೊರೋನಾ ಸಂದರ್ಭದಲ್ಲಿ ಏನು ಸಂಪಾದನೆ ಇತ್ತು, ಕೊರೋನಾ ಸಂದರ್ಭದಲ್ಲಿ ಸತ್ತಂಥ ಜನರ ಪ್ರಾಣಗಳ ಮೇಲೆ ಹಣ ಲೂಟಿ ಮಾಡಿದಂಥ ಕೆಲಸವನ್ನು ಮಾಡಿದರು. ಬಹುಶಃ ಆ ರೀತಿ ಈಗ ಅವರಿಗೆ ಅನುಕೂಲ ಆಗದೆ ಇರೋದ್ರಿಂದ ಬಹುಶಃ ಅದಕ್ಕೆ ಭಾಳ ನೋವಾಗಿ ಎಲ್ಲರೂ ನನ್ನ ಹಾಗೆ ಇರ್ತಾರೆ, ನನ್ನ ಏನು ಕನ್ನಡಿಯಲ್ಲಿ ನೋಡಿದಾಗ ನನ್ನ ಪ್ರತಿಬಿಂಬನೇ ಎಲ್ಲರೂ ಅಂತಕ್ಕಂಥ ಭಾವನೆಯಲ್ಲಿ ಅವ್ರು ಇದ್ದಾರೆ ಅಂತ ಕಾಣ್ತದೆ. ಬಹುಶಃ ನಮಗೂ ಅವ್ರಿಗೂ ಭಾಳಷ್ಟು ಅಜಗಜಾಂತರ ಇದೆ. ನಮ್ಮ ಇಲಾಖೆ ಬಗ್ಗೆನೂ ಅವ್ರು ಮಾತಾಡಿರ್ತಕ್ಕಂಥದ್ದಿದೆ. ನರ್ಸಿಂಗ್ ಟ್ರಾನ್ಸ್ಫರಲ್ಲಿರ್ಬೋದು, ಇಲ್ಲ ಸ್ಪೆಷಲ್ ರಿಕ್ರೂಟ್ಮೆಂಟು ಡೆಂಟಲ್ ಡಾಕ್ಟರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದಾಗ ಎಷ್ಟು ನಿಗದಿ ಮಾಡಿದರು, ಒಂದೊಂದು ವೈದ್ಯಕೀಯ ಆಸ್ಪತ್ರೆಗೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟಲ್ಲಿ ಎಷ್ಟು ವರ್ಷದ ಸಂಬಳ ನೀವು ನೇರವಾಗಿ ಕೇಳಿ ಈಸ್ಕೊಂಡ್ರಿ, ಈ ರೀತಿ ಏನಾದರೂ ಉದಾಹರಣೆಗಳು ನಮ್ಮ ಇಲಾಖೆಯಲ್ಲಿದ್ದರೆ ದಯವಿಟ್ಟು ತನ್ನಿ, ನನ್ನ ಮುಂದೆ ತನ್ನಿ. ನನ್ನ ಹಂತದಲ್ಲೇ ಯಾವುದೇ ರೀತಿ ನಾನು ಆತ್ಮಸಾಕ್ಷಿಗೆ ಅನುಗುಣವಾಗಿ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಬಂದು ನಿಂತು ಹೇಳಲಿಕ್ಕೆ ರೆಡಿ. ನಾವು ಆ ರೀತಿ ಸಂಸ್ಕೃತಿ ಇರಲ್ಲ. ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸಂಬಂಧಪಟ್ಟಂಥ ಕಾಲೇಜುಗಳವ್ರು ಕೇಳಬೇಕು. ಆ ರೀತಿ ಏನಾದರೂ ಇದ್ದರೆ ಖಂಡಿತ ಮುಚ್ಚಿಡುವಂಥದ್ದಕ್ಕೆ ಅವಕಾಶ ಇರಲಿಲ್ಲ.